ರೋಹಿಣಿ ಒಂದು ಚಿಕ್ಕ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ ಚಿಕ್ಕ ಹುಡುಗಿ. ಇಳಿವಯಸ್ಸಿನಲ್ಲಿಯೇ ತಂದೆ ತಾಯಿಯನ್ನು ಕಳೆದುಕೊಂಡ ಆಕೆ ಕ್ರೂರ ಚಿಕ್ಕಮ್ಮನೊಂದಿಗೆ ಬದುಕಬೇಕಾಯಿತು. ಕಷ್ಟಗಳ ಹೊರತಾಗಿಯೂ ರೋಹಿಣಿ ದಯೆ ಮತ್ತು ಸೌಮ್ಯ ಆತ್ಮ. ಮನೆಕೆಲಸಗಳಲ್ಲಿ ತನ್ನ ಚಿಕ್ಕಮ್ಮನಿಗೆ ಸಹಾಯ ಮಾಡಲು ಅವಳು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದಳು ಮತ್ತು ತನ್ನ ಬಿಡುವಿನ ವೇಳೆಯನ್ನು ಅಧ್ಯಯನದಲ್ಲಿ ಕಳೆಯುತ್ತಿದ್ದಳು. ಒಂದು ದಿನ, ರೋಹಿಣಿ ಒಂದು ಕೆಲಸಕ್ಕಾಗಿ ಹೊರಗೆ ಹೋಗುತ್ತಿದ್ದಾಗ, ಅವಳು ಒಂದು ಸಣ್ಣ, ಗಾಯಗೊಂಡ ನಾಯಿಮರಿಯನ್ನು ನೋಡಿದಳು. ಹಿಂಜರಿಕೆಯಿಲ್ಲದೆ, ಅವಳು ನಾಯಿಮರಿಯನ್ನು ಮನೆಗೆ ಕರೆದೊಯ್ದು ಅದನ್ನು ಆರೋಗ್ಯಕ್ಕೆ ಹಿಂತಿರುಗಿಸಿದಳು. ಅವಳ ಚಿಕ್ಕಮ್ಮ ಕೋಪಗೊಂಡಿದ್ದಳು, ಆದರೆ ರೋಹಿಣಿಯ ದಯೆಯು ಅವಳಿಗೆ ನಿಷ್ಠಾವಂತ ಒಡನಾಡಿಯನ್ನು ಗಳಿಸಿತು. ರೋಹಿಣಿ ವಯಸ್ಸಾದಂತೆ, ಇತರರ ಬಗ್ಗೆ ಅವಳ ದಯೆ ಮತ್ತು ಸಹಾನುಭೂತಿ ಬಲವಾಗುತ್ತಾ ಹೋಯಿತು. ಅವಳು ತನ್ನ ನೆರೆಹೊರೆಯವರಿಗೆ ಅವರ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದಳು, ವಯಸ್ಸಾದವರನ್ನು ಭೇಟಿ ಮಾಡುತ್ತಾಳೆ ಮತ್ತು ಹಳ್ಳಿಯ ಮಕ್ಕಳಿಗೆ ಓದಲು ಮತ್ತು ಬರೆಯಲು ಕಲಿಸಿದಳು. ಏತನ್ಮಧ್ಯೆ, ಅದೇ ಗ್ರಾಮದಲ್ಲಿ ವಿಕ್ರಮ್ ಎಂಬ ಶ್ರೀಮಂತ ಮತ್ತು ದುರಾಸೆಯ ವ್ಯಾಪಾರಿ ವಾಸಿಸುತ್ತಿದ್ದನು. ಅವರು ಬಡವರ ಕ್ರೂರ ವರ್ತನೆ ಮತ್ತು ಅವರ ನಿರ್ದಯ ವ್ಯಾಪಾರ ತಂತ್ರಗಳಿಗೆ ಕುಖ್ಯಾತರಾಗಿದ್ದರು. ಬಲಶಾಲಿಗಳು ಮಾತ್ರ ಬದುಕುಳಿಯುತ್ತಾರೆ ಎಂದು ವಿಕ್ರಮ್ ನಂಬಿದ್ದರು ಮತ್ತು ಮುಂದೆ ಬರಲು ಇತರರ ಮೇಲೆ ಹೆಜ್ಜೆ ಹಾಕಲು ಅವನಿಗೆ ಯಾವುದೇ ಹಿಂಜರಿಕೆ ಇರಲಿಲ್ಲ. ಒಂದು ದಿನ ವಿಕ್ರಮನ ಕಣ್ಣು ರೋಹಿಣಿಯ ಚಿಕ್ಕಮ್ಮನ ಸಣ್ಣ ಜಮೀನಿನ ಮೇಲೆ ಬಿತ್ತು. ಅವನು ಅದನ್ನು ಅವಳಿಂದ ಖರೀದಿಸಲು ಬಯಸಿದನು, ಆದರೆ ಅವಳು ನಿರಾಕರಿಸಿದಳು. ವಿಕ್ರಮ್ ತನ್ನ ಸ್ವಂತ ಲಾಭಕ್ಕಾಗಿ ಭೂಮಿಯನ್ನು ಬಳಸಿಕೊಳ್ಳುತ್ತಾನೆ ಎಂದು ತಿಳಿದಿದ್ದಳು. ಇದರಿಂದ ಕುಪಿತಗೊಂಡ ವಿಕ್ರಮ್, ಜಮೀನು ಮಾರಾಟ ಮಾಡದಿದ್ದರೆ ಚಿಕ್ಕಮ್ಮನ ಪ್ರತಿಷ್ಠೆ ಮತ್ತು ಜೀವನೋಪಾಯವನ್ನು ನಾಶಪಡಿಸುವುದಾಗಿ ಬೆದರಿಕೆ ಹಾಕಿದ್ದಾನೆ. ತನ್ನ ಅತ್ತನ್ನು ರಕ್ಷಿಸಲು ನಿರ್ಧರಿಸಿದ ರೋಹಿಣಿ, ವಿಕ್ರಮನ ಎದುರು ನಿಂತಳು. ಅವಳು ಗ್ರಾಮಸ್ಥರನ್ನು ಒಟ್ಟುಗೂಡಿಸಿದಳು ಮತ್ತು ಒಟ್ಟಾಗಿ ಅವರು ವಿಕ್ರಮನನ್ನು ಹಿಂದೆ ಸರಿಯುವಂತೆ ಒತ್ತಾಯಿಸಿದರು. ರೋಹಿಣಿಯ ಶೌರ್ಯದಿಂದ ಪ್ರೇರಿತರಾದ ಗ್ರಾಮಸ್ಥರು ವಿಕ್ರಮನ ಶೋಷಣೆಯ ವಿರುದ್ಧ ತಾವೇ ಎದ್ದು ನಿಲ್ಲಲಾರಂಭಿಸಿದರು. ನಿಧಾನವಾಗಿ ಆದರೆ ಖಚಿತವಾಗಿ, ವಿಕ್ರಮನ ಸಾಮ್ರಾಜ್ಯವು ಕುಸಿಯಲು ಪ್ರಾರಂಭಿಸಿತು. ರೋಹಿಣಿಯ ವಿಷಯದಲ್ಲಿ, ಅವಳ ದಯೆ ಮತ್ತು ಧೈರ್ಯವು ಗಮನಕ್ಕೆ ಬಂದಿಲ್ಲ. ಆಕೆಯ ಸಹಾಯಕ್ಕೆ ಕೃತಜ್ಞತೆ ಸಲ್ಲಿಸಿದ ಗ್ರಾಮಸ್ಥರು ಆಕೆಯ ಶಿಕ್ಷಣ ಮತ್ತು ಯೋಗಕ್ಷೇಮವನ್ನು ಬೆಂಬಲಿಸಲು ಒಗ್ಗೂಡಿದರು. ದುರ್ಬಲರನ್ನು ರಕ್ಷಿಸಲು ಮತ್ತು ಅನ್ಯಾಯದ ವಿರುದ್ಧ ಹೋರಾಡಲು ತನ್ನ ಸ್ಥಾನವನ್ನು ಬಳಸಿಕೊಂಡು ರೋಹಿಣಿ ಪೊಲೀಸ್ ಅಧಿಕಾರಿಯಾಗಲು ಹೋದರು. ವರ್ಷಗಳ ನಂತರ, ಈಗ ಮುರಿದ ಮತ್ತು ಒಂಟಿಯಾಗಿರುವ ವಿಕ್ರಮ್, ತನ್ನ ಕ್ರಿಯೆಗಳ ಪರಿಣಾಮಗಳನ್ನು ಎದುರಿಸಲು ಬಲವಂತವಾಗಿ. ಅವನ ದುರಾಸೆ ಮತ್ತು ಕ್ರೌರ್ಯವು ತಾನು ಪ್ರೀತಿಸುತ್ತಿದ್ದ ಎಲ್ಲವನ್ನೂ ನಾಶಪಡಿಸಿದೆ ಎಂದು ಅವನು ತಡವಾಗಿ ಅರಿತುಕೊಂಡನು. ಮತ್ತೊಂದೆಡೆ, ರೋಹಿಣಿ ಅಭಿವೃದ್ಧಿಯನ್ನು ಮುಂದುವರೆಸಿದರು. ಅವಳು ತನ್ನ ಸಮುದಾಯದ ಗೌರವಾನ್ವಿತ ಮತ್ತು ಪ್ರೀತಿಯ ಸದಸ್ಯಳಾದಳು. ಅವಳ ದಯೆ, ಸಹಾನುಭೂತಿ ಮತ್ತು ನ್ಯಾಯಕ್ಕೆ ಅಚಲವಾದ ಬದ್ಧತೆಗೆ ಹೆಸರುವಾಸಿಯಾಗಿದ್ದಳು. ಆದ್ದರಿಂದ, ರೋಹಿಣಿಯ ಕಥೆಯು ಪೂರ್ಣ ವಲಯಕ್ಕೆ ಬಂದಿತು, ಒಳ್ಳೆಯ ಜನರು ನಿಜವಾಗಿಯೂ ಒಳ್ಳೆಯದನ್ನು ಮಾಡುತ್ತಾರೆ ಮತ್ತು ಕೆಟ್ಟವರು ಕೆಟ್ಟದ್ದನ್ನು ಪಡೆಯುತ್ತಾರೆ ಎಂದು ಸಾಬೀತುಪಡಿಸುತ್ತದೆ.